H D ಕೋಟೆ ತಾಲೂಕಿನ ನೆಮ್ಮನಹಳ್ಳಿ ಗ್ರಾಮದಲ್ಲಿ ಸಮುದಾಯ ಆಧಾರಿತ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಏರ್ಪಡಿಸಲಾಗಿತ್ತು. ತಾಲೂಕು ಆರೋಗ್ಯ ಇಲಾಖೆ, ಸಾರ್ವಜನಿಕ ಆಸ್ಪತ್ರೆಯ ಐಸಿಟಿಸಿ ವಿಭಾಗ ಮತ್ತು ಬಿ ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಸಹಯೋಗದೊಂದಿಗೆ ಈ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರವಿಕುಮಾರ್ ಅವರು ಮಾತನಾಡುತ್ತಾ, ಗ್ರಾಮೀಣ ಮತ್ತು ಕಾಡಂಚಿನ ಗ್ರಾಮಗಳ ಜನರ ಆರೋಗ್ಯವನ್ನು ವೃದ್ಧಿಸುವ ಸಲುವಾಗಿ ಇಂತಹ ಶಿಬಿರಗಳನ್ನು ಆಯೋಜಿಸಲಾಗಿದೆ. ಈ ಶಿಬಿರದಲ್ಲಿ ಕಣ್ಣಿನ ಪರೀಕ್ಷೆ, ಮಧುಮೇಹ, ರಕ್ತದೊತ್ತಡ, ಕಫ ಪರೀಕ್ಷೆ ಮತ್ತು ಐಸಿಟಿಸಿ ರಕ್ತ ಪರೀಕ್ಷೆಗಳನ್ನು ನಡೆಸಲಾಗುತ್ತದೆ. ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಕರೆ ನೀಡಿದರು.
ಮತ್ತು ಸರಗೂರು ಮತ್ತು ಬಿ ಮಟಗೇರಿ ಪ್ರಾಥಮಿಕ ಕೇಂದ್ರ ಮತ್ತು ಬಿ ಮಟಕೆರೆ ಗ್ರಾಮ ಪಂಚಾಯಿತಿ ಶಿಬಿರವನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಆತ್ಮೀಯರಾದಂಥ ಬಿ ಮಟಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಯುತ ದೇವದಾಸ್ ಸರ್ ಅವರೇ, ಶಿಬಿರ ಆರೋಗ್ಯ ಶಿಬಿರವನ್ನು ನಾವು ಪ್ರತಿಯೊಂದು ಹಳ್ಳಿಯನ್ನು ಆಯ್ದು ಆಯ್ದು ನಾವು ಎಚ್ ಡಿ ಕೋಟೆಯಲ್ಲಿ ಎರಡು ಎರಡು ಮೂರು ಕಡೆ ಮಾಡೋದು. ಸರಗೂರು ಭಾಗದಲ್ಲಿ ನಾವು ಡಾಕ್ಟರ್ ಚಂದ್ರಶೇಖರ್ ಕೇಳಿ ಇಲ್ಲಿ ನೆಮ್ಮನಹಳ್ಳಿ ಮಾಡಿದ್ರೆ ಉತ್ತಮ ಅಂತೇಳಿ ಇಲ್ಲಿ ನೆಮ್ಮನಹಳ್ಳಿನ ನಾವು ಆಯ್ಕೆ ಮಾಡಿಕೊಂಡು ಇವತ್ತು ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ಎಚ್ I V ಮತ್ತು ಏಡ್ಸ್ ಮತ್ತು ಟಿ ಬಿ ಬಗ್ಗೆ ಸ್ಕ್ರೀನಿಂಗ್ ಆಗ್ತದೆ. ಮತ್ತು ಎನ್ ಸಿ ಡಿ ಸೆಲ್ಲಿಂದ ಕ್ಯಾನ್ಸರ್ ಇರ್ಬೋದು, ಬ್ಲಡ್ ಶುಗರ್ ಇರ್ಬೋದು, ಬಿ ಪಿ ಇರ್ಬೋದು, ಮತ್ತು ಪಾರ್ಶ್ವವಾಯು ಲಕೋಡೆ ಅಂತದ್ದು ಇರ್ಬೋದು, ಇದನ್ನು ಒಂದು ಎನ್ ಸಿ ಡಿ ಸೆಲ್ಲಲ್ಲಿ ಮಾಡ್ತಾರೆ. ಮತ್ತು ಇದ್ರ ಜೊತೆಗೆ ನಮ್ಮ ದಂತ ವೈದ್ಯರು ಸುಧಾ ಸಹ ಬಂದಿದ್ದಾರೆ. ಅವರು ಅಲ್ಲಿನ ಆರೋಗ್ಯದ ಆರೋಗ್ಯ ಮತ್ತು ಓರಲ್ ಹೈಜಿನ್ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಜೊತೆಗೆ ಕಣ್ಣಿನ ತಪಾಸಣೆ ಸುಧಾ. ಇಷ್ಟು ಒಂದು ಸಮಗ್ರ ಆರೋಗ್ಯ ಶಿಬಿರ ಅಂದರೆ ಈ ಎಲ್ಲ ಈ ಒಂದು ಆರೋಗ್ಯ ಶಿಬಿರದಲ್ಲಿ ದೊರೆಯುವಂಥದ್ದು ಒಂದು ವಿಶೇಷ ವಿಶೇಷ. ಇಲ್ಲಿ ಸಮಗ್ರ ಆರೋಗ್ಯ ಶಿಬಿರ ಅಂತ ನಾವು ಏನು ಏನು ಕರಿತೀವಿ ಅಂದರೆ, ಸಮುದಾಯಗಳು, ಸ್ವಯಂ ಸಂಘಗಳು, ಸ್ತ್ರೀಶಕ್ತಿ ಸಂಘಗಳು ಇವರೆಲ್ಲರೂ ಒಗ್ಗೂಡಿ ಆರೋಗ್ಯ ಶಿಬಿರ ಬಗ್ಗೆ ಅರಿವು ಮತ್ತು ತಪಾಸಣೆ ಒಳಪಟ್ಟರೆ ಒಳ್ಳೆ ಒಂದು ಆರೋಗ್ಯಕರವಾದ ವಾತಾವರಣವನ್ನು ನಿರ್ಮಾಣ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಆರೋಗ್ಯ ಶಿಬಿರಗಳನ್ನು ನಾವು ಅಲ್ಲಲ್ಲಿ ಗ್ರಾಮ ಮಟ್ಟದಲ್ಲಿ, ತಳಮಟ್ಟದಲ್ಲಿ ಆರೋಗ್ಯ ಶಿಬಿರಗಳನ್ನ ಮಾಡ್ತಾಯಿದ್ದೀವಿ. ಇದನ್ನು ಸಂಬಂಧಪಟ್ಟ ಎಲ್ಲ ಸಾರ್ವಜನಿಕರು ಮತ್ತು ವೃದ್ಧರು ಮತ್ತು ಹೆಣ್ಣು ಮಕ್ಕಳು ಇದನ್ನು ಪ್ರಯೋಜನ ಪಡ್ಕೋಬೇಕಾದ್ದು ಮೊದಲನೇ ಆದ್ಯತೆ.
ಮುಖ್ಯವಾಗಿ ಇಂಥದ್ದೊಂದು ಕ್ಯಾಂಪ್ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆ ಬಂದಾಗ ಯಾಕಪ್ಪ ಡಾಕ್ಟ್ರು ಈ ಜಾಗ ಸೆಲೆಕ್ಟ್ ಮಾಡಿದ್ರು? ಈಗ ಡಾಕ್ಟ್ರು ಅದು ನಮ್ಮ ಆರೋಗ್ಯ ಇಲಾಖೆಗೆ ಗೊತ್ತು, ಈಗ ಸಂಬಂಧಪಟ್ಟಂತ ಕಾಯಿಲೆಗಳು ಎಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಎಲ್ಲಿ ಅದು ಸಂಬಂಧಪಟ್ಟಂಗೆ ಪ್ರಕರಣಗಳಿದಾವೆ, ಎಲ್ಲಿ ಹರಡುವಂಥ ಸಾಧ್ಯತೆಗಳಿದೆ, ಎಲ್ಲಿ ನಾವು ಎಚ್ಚರಿಕೆ ವಹಿಸಬೇಕು. ಆಗ ನಮ್ಮ ತಲೆಗೆ ಬಂದಿದ್ದು ಈ ಭಾಗ. ಯಾಕಪ್ಪ ಅಂತಂದ್ರೆ ಇದರಿಂದ ಒಂದು ವೈಜ್ಞಾನಿಕ ಉದ್ದೇಶ ಇದ್ದೇ ಇರುತ್ತೆ, ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹತ್ರ ಅಂಕಿಅಂಶಗಳು ಇರುತ್ತೆ. ಹಾಗಾಗಿ ಈ ಜಾಗನ ನಾವು ಆಯ್ಕೆ ಮಾಡ್ಕೊಂಡು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಇವತ್ತು ಎಚ್ ಐ ವಿ ಮತ್ತೆ ಏಡ್ಸ್ ಹರಡುವಿಕೆ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು, ಎಲ್ಲರಲ್ಲೂ ಜಾಗೃತಿ ಮಾಡಬೇಕು, ಮತ್ತೆ ಎಲ್ರಿಗೂ ತಪಾಸಣೆ ಆಗ್ಬೇಕು, ರಕ್ತ ತಪಾಸಣೆ ಆಗ್ಬೇಕು. ಮತ್ತೆ ಹದಿಹರೆಯದವ್ರು ಈಗಾಗಲೇ ಹೇಳಿದ್ರು, ಹದಿಹರೆಯದವರಲ್ಲಿ ಈ ಸೋಂಕು ಹೆಚ್ಚುತ್ತಿರೋದು ಕಂಡು ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ.
ಈ ಶಿಬಿರದಲ್ಲಿ doctor Chandrashekhar, doctor Poornima, doctor Hemalatha, panchayat ಅಧ್ಯಕ್ಷ ದೇವದಾಸ್, ಪಿಡಿಒ ಭಾಗ್ಯ ಮತ್ತು ಪಂಚಾಯಿತಿ ಸದಸ್ಯರು, ಆರೋಗ್ಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.